ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಸ್ನೇಹಲೋಕದಲ್ಲಿ ಬಾಲ್ಯ ಸ್ನೇಹಿತರ ಸಮ್ಮಿಲನ ಗುರುವಂದನಾ. ವಿದ್ಯಾರ್ಥಿಗಳ ಸಾಧನೆ, ಅಕ್ಷರ ಕಲಿಸಿದ ಶಿಕ್ಷಕರಿಗೆ ಗೌರವ. ವಾರ್ತೆಗಳ ವಿವರ. ಇಪ್ಪತ್ತೈದು ವರ್ಷಗಳ ನಂತರ ತಮಗೆ ಅಕ್ಷರವನ್ನು ಕಲಿಸಿದ ಹಾಗೂ ಜೀವನದ ಮೌಲ್ಯವನ್ನ ಕಲಿಸಿಕೊಟ್ಟ ಗುರುಗಳನ್ನ ಸ್ಮರಿಸಿ ಗುರುವಂದನೆ ಹಾಗೂ ಬಾಲ್ಯ ಸ್ನೇಹಿತರ ಸಮ್ಮಿಲನದಲ್ಲಿ ಗೆಳೆಯರು ತಮ್ಮ ಸವಿ ಸವಿ ನೆನಪುಗಳನ್ನ ಮೆಲುಕು ಹಾಕಿದರು. ಹೀಗೊಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ ಪಟ್ಟಣದ ಬೆಂಗಳೂರು ಬೇಕರಿ ಫಂಕ್ಷನ್ ಹಾಲ್ನಲ್ಲಿ ಸ್ನೇಹಲೋಕದಲ್ಲಿ ಬಾಲ್ಯ ಸ್ನೇಹಿತರ ಸಮ್ಮಿಲನ ಗುರುವಂದನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರ ಸಮಾರಂಭ ಕಾರ್ಯಕ್ರಮದಲ್ಲಿ ಜರುಗಿತು. ಗುರುವಂದನೆಗೆ ಆಗಮಿಸಿದ ಹಿರಿಯ ಶಿಕ್ಷಕರ ಮೇಲೆ ಪುಷ್ಪ ವೃಷ್ಟಿ ಮಾಡುವ ಮೂಲಕ ವೇದಿಕೆಗೆ ಕರೆತಂದು ಶಿಕ್ಷಕರಿಂದ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಹಿರಿಯ ಶಿಕ್ಷಕರಾದ K P Hiremath, S L Gurav, M B Hugge, H R Bagwan, S S Hiremath, S R Nayak ಶಿಕ್ಷಕರಿಗೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಸನ್ಮಾನಿಸುವ ಮೂಲಕ ಅಕ್ಷರ ಕಲಿಸಿದ ಗುರುಗಳಿಗೆ ಗುರುವಂದನೆಯನ್ನ ಸಲ್ಲಿಸಿದರು. ತಮ್ಮ ಪ್ರೀತಿಯ ವಿದ್ಯಾರ್ಥಿಗಳಿಂದ ಗುರುವಂದನೆಯನ್ನ ಸ್ವೀಕರಿಸಿ ಮಾತನಾಡಿದ S S Hiremath, H R Bagwan ಶಿಕ್ಷಕರು ಹಳೆಯ ವಿದ್ಯಾರ್ಥಿಗಳಿಗೆ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ಹಾಗೂ ಸಾಮಾಜಿಕ ನೈತಿಕತೆಯ ಬಗ್ಗೆ ಹೆಚ್ಚು ಕಾಳಜಿ ಇತ್ತು. ಬದಲಾದ ಕಾಲಘಟ್ಟದಲ್ಲಿ ಇವು ಮಾಯವಾಗುತ್ತಿವೆ. ಹಳೆಯ ಬೇರು ಹೊಸ ಚಿಗುರು ಒಂದಾಗಿ ಮತ್ತೆ ಮೌಲ್ಯಗಳನ್ನು ಎತ್ತಿ ಹಿಡಿಯಬೇಕು. ನಮ್ಮಿಂದ ಶಿಕ್ಷಣ ಪಡೆದವರು ಇಂದು ಸಮಾಜದ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ ಎನ್ನುವುದು ಗುರುವಿಗೆ ಸಿಗುವಂತಹ ದೊಡ್ಡ ಗೌರವವೆಂದರು.
ಮುಖ ಪರಿಚಯ ಆಗುತ್ತೆ. ಆದ್ರೆ.
ನಿಮ್ಮ ಹೆಸರು ನೆನಪಾಗತ್ತೆ. ಅತ್ಯಂತ ಸಂತೋಷ. ಈ ಸಂತೋಷಕ್ಕೆ ನಾನು ಇವತ್ತೇನು ಪಾರ ಹೇಳಬೇಕು. ನಾನು ಇಂಥ ಒಂದು ಗುರುವಂದನಾ ಸಮಾರಂಭದಲ್ಲಿ ಸಾಕಷ್ಟು ಪಾಲ್ಗೊಂಡಿನಿ. ನಿಜವಾಗ್ಲೂ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ನಾನು ಇವತ್ತಿನಂತ ಸಂತೋಷ ನನಗೆ ಕೊಟ್ಟಿಲ್ಲ. ಯಾಕಂದ್ರ ಈ ಒಂದು ವಿದ್ಯಾರ್ಥಿಗಳ ನೀವೇನಿದಿರಲ್ಲ, ನನಗೆ ಬಹಳಷ್ಟು ಸಂತೋಷ. ಯಾಕೆ ಕೇಳ್ತಾರಪ್ಪ, ನಾನು ಎಲ್ಲೇ ಹೋಗ್ತೀನಿ ಎಲ್ಲೇ ಬರ್ತೀನಿ, ಪ್ರತಿಯೊಬ್ಬರು ಒಂದೊಂದು ಉದ್ಯೋಗದಲ್ಲಿದೆ, ಪ್ರತಿಯೊಬ್ಬರು ಒಂದು ಉದ್ಯೋಗ. ಇವತ್ತು ನೌಕರಿನೇ ಮುಖ್ಯ ಅಲ್ಲ, ನಾವು ಜೀವನ ಹೆಂಗೆ ಸಾಗಿಸ್ತೀವಿ ಅನ್ನುವಂಥದ್ದು ಮುಖ್ಯ. ಇವತ್ತ ಜೀವನ ಎಲ್ಲರೂ ಸಾಗಿಸ್ತಾರೆ, ಅದು ಮುಖ್ಯ ಅಲ್ಲ. ಮಾಡ್ತಾರೆ ಅವ ಯಾವುದೇ ಉದ್ಯೋಗ ಮಾಡಲಿ, ನಿಯತ್ತಿನಿಂದ ಬದುಕ್ತಾನ, ಆ ಉದ್ಯೋಗದಿಂದ ಬದುಕ್ತಾನ. ಅವ ಏನು ಬೇರೆ ಅನ್ಯ ಮಾರ್ಗಗಳಲ್ಲಿ ಅವ ಹೋಗಿಲ್ಲ. ಅದು ಒಂದು ನನಗೆ ಶ್ರೇಯಸ್. ನಾನು ಹೇಳ್ತೇನೆ, ನಿಮ್ಮದೇ ಆದಂತ ಧ್ಯೇಯೋದ್ದೇಶಗಳನ್ನ ಹೊಂದ್ಕೊಂಡಿರಿ, ಬಹಳ ಉತ್ತಮವಾದಂತ ಧ್ಯೇಯೋದ್ದೇಶಗಳನ್ನ ನೀವು ಇಟ್ಕೊಂಡಿರಿ. ಆಗಲೇ ಅನಿಲ್ ಅವರು ಹೇಳಿದ್ರು, ಏನೇ ಆದ್ರೂ ನಾವು ಸಹಾಯ ಬರೇ ನಾವು ಇಲ್ಲಿ ಕೊಡುವುದು ಬೇಡ, ಸಹಾಯ ಸಹಕಾರಗಳನ್ನ ನಮ್ಮ ಸ್ನೇಹಿತರಿಗೆ ಮಾಡೋಣ ಅನ್ನುವಂತ ಮಾತನ್ನ ಬಹಳ ಉಚಿತವಾದಂತ ಔಚಿತ್ಯವಾದಂತ ಮಾತು. ದಯವಿಟ್ಟು ನೀವೆಲ್ಲರೂ ನಿಮ್ಮ ಜೊತೆಗೆ ನಾವು ಇರ್ತೀವಿ. ನೀವೆಷ್ಟೇ ಅಂತ ತಿಳ್ಕೊಬೇಡ್ರಿ, ಯಾರಿಗೆ ಏನೇ ಅಂತ ಸಂದರ್ಭಗಳಲ್ಲಿ ಬಂದರೂ ಸಹಿತ ನಮಗೆ ಆ ವಿಷಯ ಮುಟ್ಟಿದ್ರಂದ್ರೆ ನಮ್ಮ ಕೈಲಾದಂತ ಸಹಾಯಗಳನ್ನ ನಾವೆಲ್ಲರೂ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧರಿದ್ದೀವಿ. ನಿಮ್ಮೊಳಗ ನಾವು ಭಾಗಿಯಾಗ್ತೀವಿ, ನಮ್ಮ ನಿಮ್ಮ ಕಷ್ಟ ಸುಖಗಳಲ್ಲಿ ನಾವು ಭಾಗಿಯಾಗ್ತೀವಿ ಅನ್ನುವಂತ ಮಾತನ್ನ ನಾನು ಇವತ್ತು ಹೇಳ್ ಸೇರ್ಬೇಕು. ಎಲ್ಲರನ್ನ ಗೌರವಿಸುವಂತ ಭಾವನೆ ಐತಿ ನಿಮ್ಮೆಲ್ಲರಲ್ಲಿ. ನಾನು ಇಷ್ಟೆಲ್ಲ ನೀವು ಉನ್ನತ ಹುದ್ದೆಯಲ್ಲಾಗಲಿ, ಉತ್ತಮವಾದಂತ ಉದ್ಯೋಗಗಳಲ್ಲಿರ್ಬೋದು, ನೌಕರಿಯಲ್ಲಿರ್ಬೋದು, ಏನಪ್ಪಾ ಅಂದ್ರೆ ನಿಮ್ಮಲ್ಲಿ ಮೊದಲ ವಿನಯ ಅನ್ನುವಂಥದ್ದು. ವಿನಯದಿಂದ ನಾವೇನನ್ನಾದರೂ ಸಾಧಿಸಬಹುದು.
ನಿಜವಾಗಿ ಇವತ್ತು ನನಗೆ ಗೊತ್ತಿದ್ದಂಗೆ ಅನಿಲ್ ಮತ್ತು ಶಬ್ಬೀರ್ ಅವರು ಇರ್ಬೋದೇನೋ. ಬಹಳ ಖುಷಿ ಕೊಡುವಂಥ ಸಮ್ಮೇಳನ ಇದು. ನಿಮಗೆ ಎಷ್ಟು ಆನಂದವಾಗಿದೆ ಅಂತಂದ್ರೆ ಆ ಆನಂದಕ್ಕೆ ಪಾರವೇ ಇಲ್ಲ. ಯಾವಾಗ ಆ ಸಮುದ್ರದಲ್ಲಿ ಪೂರ್ಣಚಂದ್ರ, ಇದು ಪೂರ್ಣಚಂದ್ರ ಇರ್ತಾನಲ್ಲ ಹುಣ್ಣಿಮೆ ದಿನ, ಸಮುದ್ರದಲ್ಲಿ ಅಲೆಗಳು ಏನ್ ಮಾಡ್ತವೆ ಅಂದ್ರೆ ಆ ಚಂದ್ರನನ್ನ ಸ್ಪರ್ಶಲಿಕ್ಕೆ ಸ್ಪರ್ಶಿಸ್ಲಿಕ್ಕೆ ಹೋಗ್ತವೆ. ಅಷ್ಟೊಂದು ಖುಷಿ ನಿಮ್ಗಾಗಿದೆ. ಬಹಳ ಖುಷಿ ಆಯ್ತು ನನಗೂ. ಇಲ್ಲೊಂದು ನಾನು ನಿಮ್ಗೆ ಮಾತು ಹೇಳ್ಬೇಕಾಗಿದೆ.
ಆವಾಗ ನಾವು ಕಲಿಸಿದಂತಹ ಸಂಸ್ಕಾರ ಇವತ್ತು ನಿಮ್ಮ ಮಕ್ಕಳಲ್ಲಿಲ್ಲ. ಅದು ಯಾಕೆ ನನಗೂ ಗೊತ್ತಾಗ್ತಾ ಇಲ್ಲ. ನೀವೊಬ್ಬರೇ ಅಲ್ಲ, ಇವತ್ತು ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನ ಹೇಳಲಿಕ್ಕೆ ಅಸಮರ್ಥರಾಗಿಬಿಟ್ಟಿದ್ದಾರೆ. ಅಷ್ಟೊಂದು ವೀಕ್ ಯಾಕಾಗಿದ್ದಾರೆ ಗೊತ್ತಿಲ್ಲ, ಪರಿಸರ ಈ ಥರ ಯಾಕಾಗಿದೆ ಗೊತ್ತಿಲ್ಲ. ಗೌರವ ಶಿಕ್ಷಕರನ್ನ ಗೌರವಿಸುವಂತಹ ಪ್ರವೃತ್ತಿಯೇ ಇವತ್ತು ವಿದ್ಯಾರ್ಥಿಗಳಲ್ಲಿ ಕಾಣ್ತಾ ಇಲ್ಲ. ಆಮೇಲೆ ಸಾಕಷ್ಟು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆ ನೀಡಿದ್ರು ಅದನ್ನ ಮೀರಿ ನಡೆಯುವಂತಹ ಪ್ರವೃತ್ತಿ ಇವತ್ತು ಮಕ್ಕಳಲ್ಲಿ ಬರ್ತಾ ಇದೆ. ನಿಮಗೆ ಶಿಕ್ಷಣ ನೀಡೋದ್ರ ಜೊತೆಗೆ ಸಂಸ್ಕಾರ ನೀಡಿದ್ದೇವೆ. ದಯವಿಟ್ಟು ತಾವು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿದರೆ ಬರುವಂಥ ದಿನಮಾನಗಳಲ್ಲಿ ತಮ್ಮ ಮಕ್ಕಳು ತಮ್ಮಂತೆ ಸಂಸ್ಕಾರಸ್ಥರು ಆಗ್ತಾರೆ ಅನ್ನುವಂಥ ಒಂದು ಕೊರಗು ನನ್ನಲ್ಲಿ. ಗೌರವದಿಂದ ನಮ್ಮನ್ನ ಮಾತಾಡಿಸ್ತಾರಲ್ಲ, ಅದು ಬಹಳಷ್ಟು ಖುಷಿ ನಮಗೆ. ಲೋಕದಿಂದ ತಾವೆಲ್ಲ ಏನು ಒಳ್ಳೆಯ ವಿವಿಧೋದ್ದೇಶಗಳನ್ನ ಇಟ್ಕೊಂಡಿರಲ್ಲ, ಇದು ತುಂಬಾ ಖುಷಿ ಕೊಡುವಂಥದ್ದು. ಈ ಸ್ನೇಹ ಲೋಕದಲ್ಲಿ ನೀವು ಪ್ರತಿ ವರ್ಷ ಸೇರಿ ಬರುವಂಥ ದಿನಮಾನಗಳಲ್ಲಿ ಯಾರು ಅಸಮರ್ಥ ವಿದ್ಯಾರ್ಥಿಗಳಿದ್ದಾರೆ, ಅಸಮರ್ಥ ಗೆಳೆಯರಿದ್ದಾರೆ, ಆ ಗೆಳೆಯರಿಗೆ ನೀವು ಸಪೋರ್ಟ್ ಮಾಡುವಂಥ ಕೆಲಸ ಮಾಡೋದು ಮಾಡ್ತೀರಲ್ಲ, ಅದು ಬಹಳ ಒಳ್ಳೆಯದು. ಅಂಥ ಕೆಲಸ ನಿಮ್ಮಿಂದ ಆಗ್ತಾ ಇದೆ. ಅವರ ಮದುವೆ ಮುಂದೆಯಲ್ಲಿ ಅವರು ಯಾರಾದರೂ ಅಂತ್ಯವಾಗಿದ್ದರೆ ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದರೆ ಬಹುಶಃ ನಿಮ್ಮ ಗೆಳೆಯರಿಗೂ ಬಹಳಷ್ಟು ಒಂದು ಖುಷಿ ಆಗ್ತದೆ. ನಮ್ಮವ್ರು ಬಂದ್ರಪ್ಪ, ನಮ್ಮ ಗೆಳೆಯರೆಲ್ಲ ಬಂದರು, ಕಷ್ಟ ಕಾಲದಲ್ಲಿ ಬಂದರು, ಸುಕಾಲದಲ್ಲಿ ನಮಗೆ ಬಂದು ನಮಗೆ ಸೇರ್ಕೊಂಡ್ರಲ್ಲ ಅನ್ನುವಂತಹ ಭಾವನೆ ಅವರಲ್ಲಿ ಬರ್ತದೆ.
M B Huggi, S L Gurav, K P Hiremath, S R Nayak ಶಿಕ್ಷಕರು ಮಾತನಾಡಿ, ಹಳೆಯ ವಿದ್ಯಾರ್ಥಿಗಳು ಇಂದು ಗುರುವಂದನಾ ಕಾರ್ಯಕ್ರಮ ನಡೆಸುತ್ತಿರುವುದು ತುಂಬಾ ಸಂತೋಷದ ವಿಷಯ. ಗುರುಗಳಿಂದ ಶಿಕ್ಷಣವನ್ನು ಪಡೆದ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಹೋದಾಗ ಗುರುಗಳ ಬೋಧನೆ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕಂತೆ ಆಗುತ್ತದೆ ಹಾಗೂ ವಿದ್ಯಾರ್ಥಿಗಳ ಪ್ರಗತಿಯನ್ನ ಕಂಡು ತಂದೆ ತಾಯಿ ಎಷ್ಟೇ ಗುರುಗಳು ಸಹ ಹೆಮ್ಮೆ ಪಡುತ್ತಾರೆ ಎಂದರು.
ಎಲ್ಲ ಪುಣ್ಯ ಬೇಕು. ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನೇಚ್ಛಂತಿ ಮಾನವಾಃ, ಪಾಪಸ್ಯ ಫಲ ಪಾಪಂ ನೇಚ್ಛಂತಿ ಕುರ್ವಂತಿ ಯತ್ತತ. ಪುಣ್ಯದ ಕೆಲಸದಿಂದ ಯೋಗ ಯೋಗ ಕೂಡಿ ನೀವು ಸನ್ಮಾನ ಮಾಡಿದ್ರಿ, ನಾವು ಸನ್ಮಾನ ಮಾಡ್ಕೊಂಡಿದ್ದೀವಿ. ಈ ರೀತಿಯಾಗಿ ಒಂದು ಋಣದ ಭಯದಿಂದ ಇಪ್ಪತ್ತು ಮೂವತ್ತು ವರ್ಷ ಹಿಂದಿಂದ ಹಿಂದಿನಿಂದ ಕಲಿತಂತಹ ಈ ಎಲ್ಲ ವಿದ್ಯಾರ್ಥಿಗಳು ಅನೇಕ ನೌಕರಿ ಮಾಡ್ತಿರ್ಬೇಕು, ಬೇರೆ ಬೇರೆ ಉದ್ಯೋಗದಲ್ಲಿ ತಮ್ಮ ಪ್ರಗತಿಯನ್ನು ಹೊಂದಿರಬೇಕು. ಆದರೆ ನನಗೆ ಬಹಳ ಆನಂದ ಆಯಿತು. ಅದಕ್ಕೆ ನಾನು ಹೇಳ್ತೀನಿ, ನೀವು ಎಷ್ಟೋ ವರ್ಷ ನಮ್ಮ ಕೈಯೊಳಗೆ ನೀವು ಕಲ್ತೀರಿ, ಆದರೆ ನಿಮ್ಮಲ್ಲಿ ಇರ್ತಕ್ಕಂತಹ ಒಂದು ಶಕ್ತಿಯ ಸದುಪಯೋಗ ಮಾಡಿಕೊಳ್ಳ್ರಿ ಅನ್ನುವಂಥದ್ದೇ ನನ್ನ ಆಸೆ.
ನೀವು ನಿಮ್ಮ ಕಲಿತಂತಹ ವಿದ್ಯೆ ವಿವಾದಕ್ಕೆ ಎಡೆಯಾಗಬಾರ್ದು. ದೇವರು ಎಲ್ಲಿದಾನ, ವೇದಗಳು ಎಲ್ಲಿದಾವ, ದೇವರು ಎಲ್ಲಿದಾನ, ಕಂಚಿನ ಮೂರ್ತಿಯೊಳಗೆ ಏನದಾನ, ಈ ರೀತಿಯಾಗಿ ಹಿಂದಿನವರು ಹುಚ್ಚರಲ್ಲ. ಸನಾತನ ಧರ್ಮದನ್ನ ಪಾಲನೆ ಬಂದ ಕೆಲವೊಂದು ನಿಯಮಗಳನ್ನು ನಾವು ಬಿಡಲಿಕ್ಕೆ ಬರುವುದಿಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ, ವಿದ್ಯೆ ಅಭ್ಯಾಸ ಮಾಡಿರಿ, ಅನೇಕ ಗ್ರಂಥಗಳ ಅಭ್ಯಾಸ ಮಾಡಿರಿ, ಆ ಗ್ರಂಥದಲ್ಲಿ ಎಲ್ಲ ನಿಮಗೆ ತಿಳಿತದೆ. ಅದಕ್ಕೆ ವಿದ್ಯಾ ವಿವಾದ, ವಿದ್ಯೆ ವಿದ್ಯಾ ಯಾವ ಇರ್ತಾರೆ, ಅಭ್ಯಾಸ ಅನುಸಾರಣೆ ವಿದ್ಯಾ ಬುದ್ಧಿ ಕರ್ಮಾನುಸಾರಣೆ ಉದ್ಯೋಗಾನುಗತ ಸಂಪತ್ ಫಲಂ ದೈವೀಕೃತಂ. ಕೆಲವು ಮಂದಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕೆಲವು ಮಂದಿ ಧನವನ್ನು ಪಾಲಿಸಿ ಆ ಧನದಿಂದ ಮದೋನ್ಮತ ಆಗಬಾರ್ದು. ಕೆಲವು ಮಂದಿ ಧನದ ಒಂದು ಮದೋನ್ಮತದಿಂದ ಬಡಬಗ್ಗರನ್ನು ತುಳಿತಾರೆ. ನೀನು ರೊಕ್ಕದ ಮ್ಯಾಗ ನೀನು ನೋಟಿನೊಳಗೆ ನಿನ್ನ ಸುಡ್ತೀನಿ ಅಂತ ಮದಾಂಧ ಮಾತು ಮಾತಾಡ್ತಾರೆ. ಆ ರೀತಿಯಾಗಿ ಮಾಡೋದು ವಿದ್ಯಾ ವಿದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಪೀಡನಾಯ. ನಮ್ಮಲ್ಲಿ ಶಕ್ತಿ ಅದ ಅಂತ ತಿಳ್ಕೊಂಡು ದುರ್ಬಲರನ್ನ ನಾವು ಒಬ್ಬರ ಮ್ಯಾಗ ದಬ್ಬಾಳಿಕೆ ಮಾಡಬಾರ್ದು.
ಅವರು ಎಲ್ಲ ಎಲ್ಲರೂ ಅಣ್ಣ, ತಮ್ಮ, ತಂಗಿ, ಅಕ್ಕ, ಈ ಸಹೋದರ ಭಾವನೆ ನಮ್ಮ ಭಾರತ ದೇಶದಲ್ಲಿ ಹಿಂದಿನ ಒಂದು ಸಂಸ್ಕೃತಿ ಅದ. ಅದನ್ನು ನಾವು ನೀವೆಲ್ಲರೂ ಕೂಡಿ ನಾವು ಅದನ್ನ ಮಾಡ್ಕೊಂಡು ಹೋಗಕ್ಕಾಗ್ತದ. ಮತ್ತೆ ನಮಗೆ ಎಷ್ಟು ಸಂತೋಷ ಆಗ್ಯದ ಅದನ್ನ ಮಾತಾಡೋದ ಕಮ್ಮಿ. ಮತ್ತೀಗ ಅನಿಲ್ ಅವರು ನಮ್ಮ ಪರಮ ಶಿಷ್ಯರು ಕರೆ, ಆದ್ರೆ ಅವರು ಈಗ ನಾವು ಮಾತಾಡಲಿಲ್ಲ ಅಂದ್ರೂ ಕಡೆಕ ಅವ್ರ ಅಟ್ಟೆ ಕೈ ಹಾಕೊಂಡ್ ಬಂದು ನಿಂದ್ರಿಸ್ತಿದ್ರು. ಹಾ, ಅದು ನಮ್ಗೆ ಸರಿ ಅನ್ಸಂಗಿಲ್ಲ. ಆದ್ರೆ ನಾವು ನ್ಯಾಯ, ನೀತಿ, ಧರ್ಮ ಇದರಿಂದ ನಾವು ಎಷ್ಟು ಹೋಗ್ತೀವಿ. ಮತ್ತು ಇನ್ನೊಂದು ಹೆಮ್ಮೆ ವಿಷಯ ಎಸ್ ಎಸ್ ಹಿರೇಮಠ ಸರ್ ಹೇಳಿದರು, ನಮ್ಮ ವಿದ್ಯಾರ್ಥಿಗಳು ಮೇಲ್ಮಟ್ಟಕ್ಕೆ ಹೋಗ್ಯಾರ ಅಂದ್ರೆ ಭಾಳ ಸಂತೋಷ. ಅದು ಹೆಂಗ ಅಂದ್ರೆ ದೇವರಲ್ಲಿ ನಮಾಜ್ ಆಗಲಿ, ಪ್ರಾರ್ಥನೆ ಆಗಲಿ, ಪೂಜೆ ಅದಕ್ಕೆ ಹೆಚ್ಚದು. ಹಾ, ಅದೆಲ್ಲ ಹಿಂದಾಗಡೆ. ಅದಕ್ಕೆ ನಾವು ಮತ್ತೊಬ್ಬರಿಗೆ ಒಳ್ಳೆಯದನ್ನ ಬಯಸ್ಬೇಕು, ನಿಸ್ವಾರ್ಥ ಸೇವೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಮಾಡಿದ್ರು ಇಲ್ಲೇ ಮೂರೊಳಗೆ ಒಂದು ಇದಾಗಿತ್ತು, ಅಲ್ಲಿ ಹೋಗ್ಬೇಕು ಹಿಂಗ ಸರ ಸುಮ್ ಬರ್ರಿ ನೀವು. ಯಾಕಂದ್ರೆ ಸ್ವಲ್ಪ ಶಿಷ್ಯರು ಅಷ್ಟೇ ಅರ್ಹತೆ ಇರ್ತದ ಅವ್ರ ಮೇಲೆ, ಅಷ್ಟೇ ಒಂದು ಶಕ್ತಿ ಇರ್ತದೆ. ಬರ್ರಿ ಅಂತ ಬರಬೇಕು, ಹೋಗ್ರಿ ಅಂದ್ರೆ ಹೋಗಬೇಕಾಗ್ತದೆ. ಹಾ, ಮತ್ತೆ ಇನ್ನೊಂದು ಏನ್ ವಿಚಾರ ಮಾಡಿದೆ, ಇಷ್ಟೆಲ್ಲ ಹತ್ತೊಂಬತ್ ನೂರ ತೊಂಬತ್ತನೇ
ತೊಂಬತ್ತೆಂಟು sir, ninety eight sir, ninety eight.
ಹಾ ಸ್ನೇಹಲೋಕ, ಹಾ ಈ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಕೂಡ್ಯಾರಪ್ಪ, ಅವ್ರ ಮುಖ ಯಾವಾಗ ನೋಡ್ಬೇಕು. ಎಲ್ಲರೂ ಏನಿಲ್ಲ, ನಮ್ಕಿನ ಅಗದಿ ಇದಾಗ್ಬಿಟ್ರು, ನಮಗೂ ವಯಸ್ಸಾಗ್ಯದ. ಹಾ ಹಾ ಈಗ ಆಗಲೇ ಒಬ್ರು ಶಿಷ್ಯರು ಹೇಳಿದ್ರು, ಸರ್ ನೀವು ಹಿಂಗೆ ಚೂಟ್ತಿದ್ರಿ, ಹಾ, ನಮ್ಮ ರಾಠೋಡ್ ಅವ್ರು ಹೇಳಿದ್ರು, ಅದು ನಿಜ ಐತಿ. ಹಾ, ಅದು ನಿಜ ಐತಿ. ಅವಾಗ ನಾವ್ ಏನ್ ಶಿಕ್ಷೆ, ಆ ಶಿಕ್ಷೆಯನ್ನ ಕೊಟ್ಟಿದ್ದನ್ನ ನೀವು ಮರೆತು ಒಳ್ಳೆಯ ನಾಗರಿಕರಾಗಿರಲ್ಲ, ಅದು ಬಹಳ ಹೆಮ್ಮೆ ವಿಷಯ ನಮ್ಗೆ. ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ದಯಪಾಲಿಸುವಂತ ಪ್ರಾರ್ಥನೆ.
ಈ ಮಕ್ಕಳಿಗೆ ಏನು ಒಂದು ಇವತ್ತೇನಾಗಿದೆಪ್ಪ ಅಂದ್ರೆ ಹತ್ತು ವರ್ಷದ ಹಿಂದಿನ ಸಂಸ್ಕೃತಿನೇ ಬೇರೆ ಆಗೈತಿ, ಹತ್ತು ವರ್ಷದಿಂದ ಇನ್ನು ಮುಂದೆ ಹತ್ತು ವರ್ಷದ ಏನಾಗತ್ತೋ ಏನೋ. ಇವತ್ತು ನನ್ನ ಮಕ್ಕಳು ಹಿಡಿದು ಹೇಳ್ತೀನಿ ನಾನು, ಮನೆಗೆ ಯಾರಾದ್ರೂ ಆಪ್ತರು ಬಂದ್ರಪ್ಪ ಅಂತಂದ್ರ, ಬೀಗರು ಬಿದ್ರು ಯಾರಾದ್ರೂ ಬಂದ್ರಪ್ಪ ಅಂತಂದ್ರ ಯಾರಿವ್ರು ಏನು ಎಂತ ಎಲ್ಲ ಕೇಳಂಗಿಲ್ಲ, ಬರೀ ಮೊಬೈಲ್ ಅನ್ನು ನೋಡ್ಕೋತ ಕೊಡುದು, ಇಲ್ಲ ಫ್ಯಾನ್ ನೋಡ್ಕೋತ ಕೊಡುದು. ಅಂತ ಸಂಸ್ಕೃತಿ ಬಂದ.
ಅವರ ಮಾರ್ಗದರ್ಶನದಲ್ಲಿ ನೀವು ನಡಿಬೇಕು, ತಂದೆ ತಾಯಿಗಳ ಮಾರ್ಗದರ್ಶನದಲ್ಲಿ ನಡಿಬೇಕು ಮತ್ತು ಒಳ್ಳೆ ಸಂಸ್ಕಾರವನ್ನು ಮಾಡಿದಂತಹ ತಂದೆ ತಾಯಿ ನೆನಪಿಸ್ತಾರೆ. ನೀವು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಬಳಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟರು. ಆ ಕಾಲ ಆಗಿನ ಕಷ್ಟವನ್ನ ಈಗ ನಿಮ್ಮ ಮಕ್ಕಳು ಕಷ್ಟಪಡಂಗಿಲ್ಲ. ಹಾ, ಅದು ಬೆಳವಣಿಗೆ ಆಗ್ಯದ. ಆ, ಆಗ ನೀವು ಬರೀ ಬರಲಿಕ್ಕೆ ಪೆನ್ಸಿಲು ಪೆನ್ ಇದ್ದಿದ್ರೆ ಬಹಳ ಸಾಕಿತ್ತು. ಈಗ ಬೇರೆ ಬೇರೆ ಪೆನ್ ಬಂದವು, ಹಿಡಿದ್ರ ಮುಂದೆ ಹೋಗ್ತಾರಲ್ಲ. ಆ ಅದೇ ಸಂಸ್ಕಾರವನ್ನು ಕೊಟ್ಟಂತ ತಂದೆ ತಾಯಿಗಳು ನಿಮ್ಮ ಸಂಸ್ಕಾರವನ್ನ ನಿಮ್ಮ ಮಕ್ಕಳಿಗೆ ಕೊಡ್ರಿ, ಒಳ್ಳೆಯ ವಿದ್ಯಾವಂತರು ಮಾಡ್ರಿ.
ಈ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಾದ ವಿಜಯ್ ಚನ್ನದಾಸರ್, ಅನಿಲ್ ಚೌಡಿಕೇರ್, ಸಂತೋಷ್ ಬಡಿಗೇರ್, ಬಿಎನ್ ಪಾಟೀಲ್ ಅವರಿಗೆ ಬಾಲ್ಯ ಸ್ನೇಹಿತರ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅನಿಲ್ ತೆಲಂಗಿ, ಸ್ನೇಹ ಸಮ್ಮಿಲನ ಕೇವಲ ಸನ್ಮಾನಕ್ಕೆ ಸೀಮಿತವಾಗದೆ ಗೆಳೆಯರ ನೋವು ನಲಿವಿನಲ್ಲೂ ಭಾಗಿಯಾಗಬೇಕು ಎಂದರು.
ಆಮೇಲೆ ಇನ್ನೊಂದು ಇಲ್ಲಿ ಮುಖ್ಯವಾಗಿ ಆಗಲೇ ಉದಾಹರಣೆ ಕೊಡ್ತಿದ್ದೆ, ಯಾರೋ ಮನೆಯೊಳಗೆ ಸಾವಾದಾಗ ನಾವು ಅಂತ್ಯ ಸಂಸ್ಕಾರಕ್ಕೂ ಹೋಗಿಲ್ಲ, ಹೆಗಲು ಕೊಟ್ಟಿಲ್ಲ ಅಂತೇಳಿ. ಅದೇ ರೀತಿಯಾಗಿ ಇಲ್ಲಿ, ಇಲ್ಲಿ ತುಂಬಾ ಜನ ನ್ಯಾಯಾಧೀಶರಿದ್ದೀರಿ, ವಕೀಲರಿದ್ದೀರಿ, ರಿಯಲ್ ಎಸ್ಟೇಟ್ ಉದ್ಯಮಿಗಳಿದ್ದೀರಿ, ಎಲ್ಲರೂ ಅವರವರ ಆರ್ಥಿಕವಾಗಿ ಸಬಲರಿದ್ದೀರಿ. ಅದೇ ರೀತಿಯಾಗಿ ಸ್ವಾಭಿಮಾನದಿಂದ ಒಂದು ಫುಟ್ಪಾತ್ ಅಲ್ಲಿ ಬೀದಿ ವ್ಯಾಪಾರಸ್ಥರು ಇದ್ದಾರ, ಆಮೇಲೆ ವೃತ್ತಿ ಕುಲವೃತ್ತಿ ಮಾಡೋರು ಇದ್ದಾರ, ಒಂದ್ ಸಣ್ಣ ಪಾನ್ ಶಾಪ್ ಮಾಡ್ಕೊಂಡಿದ್ದಾರ, ಸರ್ಕಾರಿ ನೌಕರಿ ಹೆಂಗ್ ಮಾಡ್ತಾರೋ ಅದೇ ರೀತಿಯಾಗಿ ಮಾಡ್ತಾರ. ಇಲ್ಲಿ ಯಾವ್ದು ಮೇಲೆ ಕೇಳಿಲ್ಲ, ಎಲ್ಲರೂ ಸ್ವಾಭಿಮಾನದಿಂದ ಬದುಕ್ತಾ ಇದೀವಿ. ಇಲ್ಲಿ ಯಾರು ಕಳ್ತನ ಮಾಡ್ತಿಲ್ಲ, ಇಸ್ಪೇಟ್ ಆಡ್ತಿಲ್ಲ, ಏನ ಗ್ಯಾಂಬ್ಲಿಂಗ್ ಇಲ್ಲ, ದುಡಿದು ಬದುಕ ಅಂತೀವಿ. ಅದಕ್ಕೆ ನಾವು ಸ್ವಾಭಿಮಾನದಿಂದ ದುಡಿತಾ ಇದೀವಿ. ಇದ್ರೊಟ್ಟಿಗೆ ನಮ್ ಜವಾಬ್ದಾರಿ ಏನಪ್ಪಾ ಅಂದ್ರೆ, ಯಾರು ಒಬ್ಬ ಬಡ ಸ್ನೇಹಿತ ಮನಿಯೊಳಗ ಒಂದು ತಂಗಿ ಲಗ್ನ ಇತ್ತು ಅಥವಾ ತನ್ನ ಮಗಳ ಲಗ್ನ ಐತಿ, ಅವ್ನು ತುಂಬಾ ಕಷ್ಟ ಐತಿ. ನಾವ್ ಕನಿಷ್ಠ ಇಲ್ಲಿ ಒಂದ್ ನೂರ್ ಜನ ಸೇರಿದ್ವಿ. ನೂರು ಜನ ಸೇರೋದು ಬೇಡ, ಒಂದ್ ಐವತ್ತು ಜನ ಸೇರಿದ್ವಿ ಅಂದ್ರೆ ಪರಸ್ಪರ ಒಂದೊಂದ್ ಸಾವಿರ ರೂಪಾಯಿ ಹಾಕಿದ್ರೆ ಒಂದ್ ಐವತ್ ಸಾವಿರ ರೂಪಾಯಿ ಆಗ್ತದೆ. ಆ ಲಗ್ನಕ್ಕೆ ನಾವು ಹೆಲ್ಪ್ ಮಾಡ್ದಂಗ. ಅದಕ್ಕೆ ದಯವಿಟ್ಟು ಈ ಚಿಂತನೆ ಇರ್ಲಿ. ಯಾಕಂದ್ರೆ ಬೇರೆ ಕೇವಲ ಸಮ್ಮೇಳನ ಔತಣ ಕೂಟ ಆಗ್ಬಾರ್ದು, ಊಟ ಮಾಡಿದ್ವಿ, ಮಜಾ ಮಾಡಿದ್ವಿ, ಸೆಲ್ಫಿ ಹೊಡ್ಕೊಂಡ್ವಿ, ಹೋದ್ವಿ ಅಂತ ಆಗ್ಬಾರ್ದು. ಈ ಚಿಂತನೆಯನ್ನು ದಯವಿಟ್ಟು ತಾವೆಲ್ಲರೂ ತಲೆಯಲ್ಲಿ ಬಿತ್ಕೋಬೇಕು. ನಾಳೆ ಇಂಥ ಏನಾದ್ರು ಯಾರು ಅಂತ ಕಷ್ಟದಲ್ಲಿ ಪರಿಸ್ಥಿತಿ ಇರುವಂತ ಸ್ನೇಹಿತರು ಇದಾರಂತ ನಿಮ್ಗೆ ಯಾರ್ಯಾರ ಅನಿಸಿಕೆ ಒಬ್ಬರೇ ಯಾರು ಹೇಳಿದ್ರಪ್ಪ ಅಂತ ದಯವಿಟ್ಟು ಸಹಾಯ ಮಾಡ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಈ ವೇಳೆ ಸ್ನೇಹಲೋಕದ ಬಾಲ್ಯ ಸ್ನೇಹಿತರ ಬಳಗದ ನೀಲ್ಕಂಠ ಜಾಧವ್, ಬಿಎಂ ಸಾಗರ್, ಶಬ್ಬೀರ್ ಬಾಗಲಕೋಟೆ, ಅಲ್ಲಾ ಬಕ್ಷ ದೇಸಾಯಿ, ಹನುಮಂತ್ ಕಣ್ಣೂರ್, ಮಂಜುನಾಥ್ ಗೌಡರ್ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚಿಕೊಂಡು ತಮ್ಮ ಬಾಲ್ಯದ ಸವಿ ನೆನಪುಗಳನ್ನು ಮೆಲುಕು ಹಾಕಿದರು.
ಇನ್ನ ಯಾಕಂತಂದ್ರೆ ನಾನು ತದನಂತರದಲ್ಲಿ ನಾನು ಎಸ್ ಎಸ್ ಎಂ ಹೈಸ್ಕೂಲಲ್ಲಿ ಕಲ್ತಿದ್ದೀನಿ ಸರ್. ನಾನು ಪ್ರೈಮರಿ ಕನ್ನಡ ಶಾಲೆಯಲ್ಲಿ ಕಲಿತು ನನ್ನ ನಾನು ಅನಿಲ್ ಮ- ಎಲ್ಲ ಎಸ್ ಎಸ್ ಎಂ ಹೈಸ್ಕೂಲಲ್ಲಿ ಕಲ್ತರು. ಹಿಂಗಾಗಿ ಕೆಲವೊಂದು ವಿ ಬಿ ಸಿ ಗೆಳೆಯರಿಗೆ ಇದು ಇರ್ಬೋದು. ಶಬೀರ್ ಮತ್ತು ಅನಿಲ್ ಅವರಿಗೆ ನಾನು ಸಲ್ಲಿಸ್ಬೇಕಂತ ನಾನು ಕೇಳ್ಕೊಳ್ತಾ, ಯಾಕಂತಂದ್ರೆ ನಾನು ನನ್ನ ವೃತ್ತಿಯೊಳಗೆ ನಾವು ಮುಂಜಾನೆ ಹೋದೇವಿ ಅಂದ್ರೆ ಸಂಜೆ ಏಳು ಎಂಟಕ್ಕೆ ಬರೋದು, ಮತ್ತೆ ಹನ್ನೆರಡು ಟೆನ್ಷನ್ ಎಲ್ಲರಿಗಿದೆ, ಅದರಲ್ಲಿ ನಂದು ಒಂದು ಕೂಡ. ಹಿಂಗ ದೋಸ್ತ ಹಿಂಗ ಹಿಂಗ ಅಂದ್ರು, ನೀವೇನ್ ಮಾಡ್ತಾರೆ ಮಾಡ್ರಿ, ಒಟ್ಟು ಮಾಡೋಣ, ನಾನು ಸಪೋರ್ಟ್ ಅದೀನಿ, ಎಲ್ಲರಿಗೂ ಕೇಳ್ರಿ. ನಾನು ಗ್ರಾಮೀಣ ಭಾಗದಲ್ಲಿ ನಾನು ಸೇವೆ ಮಾಡುವಂತ ಒಬ್ಬ ನೌಕರದಾರ. ನಾನು ಯಾವಾಗ್ಲೂ ನೋಡ್ತಾ ಇರ್ತೀನಿ, ಯಾಕಂದ್ರೆ ನಾನು ಕಲ್ತು ಬಂದಿರೋದು ಕನ್ನಡ ಶಾಲೆ. ನನಗೆ ಒಂದು ಕೊರಗಿದೆ, ನಾವು ಸುರೇಶ್ ಹಿರೇಮಠ ಸರ್ ಗೊತ್ತಿದೆ ಹೆಚ್ಚು ಕಡಿಮೆ, ಆ ಮತ್ತೆ ಯಾರು ನನ್ನ ಗೆಳೆಯರ ಹೈಸ್ಕೂಲ್ ಟೀಚರ್ಸ್ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ನಾವು ನಮ್ಮ ನಾವು ಕಲಿತಂತ ನಮ್ಮ ಕನ್ನಡ ಶಾಲೆ ಯಾಕಂತಂದ್ರೆ ಯಾವ ನಾವು ಕಲಿಯುವಾಗ ಹೇಗಿತ್ತು ಈಗೂ ಕೂಡ ಹಾಗೆ ಇದೆ, ಅದು. ಅದು ಏನೂ ಬದಲಾವಣೆ ಇಲ್ಲ. ಆದ್ರೆ ನಾವು ಗ್ರಾಮೀಣ ಪ್ರದೇಶದ ಶಾಲೆಗಳಿಗೆ ಹೋಲಿಸಿದ್ರೆ ಸಿಟಿ, ಇವನ್ ತಾಳಿಕೋಟೆ ಇರ್ಬೋದು, ಮುದ್ದೇಬಿಹಾಳ ಇರ್ಬೋದು, ಕ- ಅವು ಏನು ಗೌರ್ಮೆಂಟ್ ಶಾಲೆಗಳವ ಅಷ್ಟು ಸುವ್ಯವಸ್ಥಿತವಾಗಿ ಇಲ್ಲ. ನನಗೇನಪ್ಪಾ ಅಂತಂದ್ರೆ ನಮ್ಮ ಶಾಲೆ ಇದು ಬಿಟ್ಟು ಆಗಲೇ ಹೇಳಿದ್ರು ಗೆಳೆಯರೆಲ್ಲ, ನಾವು ಆ, ಮುಂದಿನ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಸಹಾಯ ಮಾಡೋಣ, ಇದು ಮಾಡೋಣ, ಟ್ರಸ್ಟ್ ಮಾಡೋಣ, ಏನಾದರೂ ಇರ್ಲಿ, ಅದರ ಜೊತೆಗೆ ನಮ್ಮ ಶಾಲೆಗೆ ಒಂದು ಅಭಿವೃದ್ಧಿಯನ್ನು ಒಂದು ಏನಾದರೂ ಒಂದು ಮಾಡಬೇಕು ಅನ್ನುವಂಥದ್ದು ಒಂದು ಮನೋಭಾವನೆ ನನಗಿದೆ.
ಎಲ್ಲರಿಗೆ ಗುರುಗಳಿಗೆ ನಮಸ್ಕಾರಗಳು. ಈ ಕಾರ್ಯಕ್ರಮ ಇಷ್ಟು ಸಕ್ಸಸ್ ಆಗತ್ತೆ ಅನ್ಕೊಂಡಿದ್ದಿಲ್ಲ ನಾನು. ಮಾಡ್ತೀವಿ ಇಲ್ಲ ಅಂತ ನನ್ಗೆ ಭಯ ಇತ್ತು. ಬೆಳಗ್ಗೆ ಮೂವತ್ತು ಮಂದಿ ನೋಡಿದ್ರೆ ಏನಪ್ಪ ಯಾರು ಬಂದಿಲ್ಲ. ಹಾಜಿಗೆ ಜೋಡಿ ಜವಾಬ್ದಾರಿ ಕೊಟ್ಟಿದ್ದೀವಿ, ಹಾಜಿನ ಬರ್ತಾ ಹಾಜಿನ ಬರಲಿಲ್ಲ. ಮತ್ತೆ ಎಲ್ಲಿ ಬರ್ತಾ ಇಲ್ಲ, ಅವ್ನು ಹೆಣ ಬಿತ್ತಂದೆ ನಾನು. ಇವ್ರು ರಾಜ ಕೈ ಕೊಟ್ಟಪ್ಪ ಫಂಕ್ಷನ್ ಆಗಲ್ಲ ಅನ್ಕೊಂಡೆ ನಾನು. ಮತ್ತೆ ಸಾಗರ್ ಕೇಳಿದೆ, ದೋಸ್ತ ಯಾರು ಬರಾಕ್ತಾರಲ್ಲ ಹೆಂಗೆ ಮಾಡೋಣ ಅಂದ್ರೆ, ಎಲ್ಲಿ ಬರ್ತಾರ ದೋಸ್ತ ಮಾಡಿ ಕಾರ್ಯಕ್ರಮ ಏನಾಗೋದಿಲ್ಲ, ಎಲ್ಲರೂ ಕೂಡ್ತೀವಿ, ಚಲೋ ಆಗತ್ತೆ ಮಾಡೋಣ ಅಂತ. ಬಟ್ ಕೆಲವೊಬ್ಬರಿಗೆ ಸನ್ಮಾನ ಮಾಡ್ಬೇಕಿತ್ತು, ಇನ್ನೂ ಕೆಲವೊಬ್ಬರು ಗೆಳೆಯರು ಸರ್ ನಾನು. ಆಮೇಲೆ ಎಲ್ಲ ಡಿಸೈಡ್ ಮಾಡ್ಬಿಟ್ಟಿದ್ವಿ ನಾವು ಮಾಡ್ಬೇಕಂತ ಇಪ್ಪತ್ತೊಂಬತ್ತು, ಕೆಲವೊಬ್ರು ಆರನೇ ತಾರೀಕಿಗೆ ಮಾಡಬೇಕಂತ. ಇಲ್ಲ ಈಗ ಆಲ್ರೆಡಿ ಮಾಡೀವಿ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಮಾಡೋಣ, ಎಲ್ಲರೂ ಕೂಡು ಕೂಡಿ ಮಾಡಿ ಚಲೋ ಆಗುತ್ತೆ. ಫಸ್ಟ್ ಕೂಡುದೊಂದು ಮಾಡೋನು, ಮತ್ತೆ ಎಲ್ಲರೂ ನೀವು ಸಹಕಾರ ಕೊಟ್ರಂದ್ರೆ ಹೆಚ್ಚಿನ ಪ್ರಮಾಣದಾಗ ಮಾಡೋಣ ಅನ್ನೋ ವಿಚಾರ ಬಂತು. ಅದಕ್ಕೆ ಈ ಸಲ ಎಲ್ಲರಿಗೆ ಕೆಲವೊಬ್ರಿಗೆ ಫೋನ್ ಹಚ್ಚೀನಿ, ಕೆಲವೊಬ್ರಿಗೆ ಮೆಸೇಜ್ ಮಾಡೀವಿ, ಕೆಲವೊಬ್ರಿಗೆ ಹೇಳೇ ಇಲ್ಲ ನಾವು. ನಮ್ಮ ಸುರೇಶ್ ಪೂಜಾರಿ ಹೇಳ್ತಿದ್ದಲ್ಲಿ ಯಾವ್ದ್ರ ನಂಬರ್ ಇದ್ರೆ ಹಾಕ್ಲೆ, ಫೋಟೋ ಇದ್ರೆ ಹಾಕು ಅಂತ ಕೇಸಿ. ಬಟ್ ಇದು ಅದಕ್ಕೆ ಎಲ್ಲ ಕೂಡ ಬಂತು ಇವತ್ತು.
ಏನಾರ ಅಪ್ಪಿ ತಪ್ಪಿ ಏನಾರ ತಪ್ಪು ಮಾಡಿದ್ರೆ ಕಿವಿ ಹಿಂಡಿ ಬಿಡೋರು ಹಿಂಗೆ ಪಟ್ಟನ ಕಿವಿ ಹಿಂಡಿಗೆ ಬರ್ತೈತಿಲ್ಲ, ಸೋಯಾಬೀನ್ ಹಾಕಿ ಮಾಡಿ ನಾನು. ಅಂದ್ರೆ ಅದು ಒಂಥರ ಈಗ ಅವು ನೆನಪು ಹೆಂಗೆ ಬರ್ತಾವ ನೋಡ್ರಿ, ಯಾವ ಎಲ್ಲಿದ್ದೀವೋ ಏನೋ, ಆ ಕಿವಿ ಹಿಂಡಿದ್ ಹೆಂಗೆ ನೆನಪು ಬರ್ತಾವ. ಹಾಂ, ಅಂದ್ರೆ ಒಂದು ಗುರು ಶಿಕ್ಷಕ ನಮಗೆ ಅವರು ಶಿಕ್ಷೆ ಮಾಡಿದ್ದನ್ನ ಅಷ್ಟೇ ನೆನಪು ಬರ್ತಾವ. ಅವರು ಕಲಿಸಿದ ಪಾಠ ಅದು ಅವ್ರು ಏನೋ ನಮಗೊಂದು ಇದು ಮಾಡಿದಕ್ಕೆ ನಾನು ಈಗ ನೆನ ನೆನಪುಗಳು ಬರ್ತಾವ. ಅವ್ರು ಏನೋ ನಮಗೆ ಮಾಡಲಿಲ್ಲ, ಸುಮ್ಮ ಪಾಠ ಹೇಳಿ ಹೋಗಿದ್ರಂದ್ರೆ ಯಾವುದೂ ನೆನಪು ಬರ್ತಿಲ್ಲ. ಆ ಗುರುಗಳು ಯಾರ್ದಾರ ಒಂದು ನೆನಪು.
ತೇಜಕಳೆ ನೋಡ್ರಿ, ತೇಜಕಳೆ ಯಾಕೈತಪ್ಪ ಅಂತಂದ್ರೆ ಸರ್ದು ಅವರು ತಮ್ಮ ವೃತ್ತಿಯಲ್ಲಿ ಖುಷಿ ಕಂಡರು, ತಮ್ಮ ವೃತ್ತಿಯಲ್ಲಿ ಖುಷಿ ಕಂಡರು. ಅದಕ್ಕೆ ಈಗಾದ್ರೂ ಅವ್ರ ವಯಸ್ಸು ಎಷ್ಟಂತಂದು ಮರ್ ಮರೆದಾರೆ. ನಮ್ಗೆ ಸರ್ ಇಂಚು ಸೆಂಟಿಮೀಟರ್ ಅಂದ್ರೆ ನೆನಪಾಗೋದು ಸರ್ ನನಗೆ. ನಾ ಎಲ್ಲೇ ಇರಲಿ, ನಾನು ಇವ ಇವತ್ತು ನಾನು ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಇಂಟೆಲ್ ಸಾಫ್ಟ್ವೇರ್ ಅಂತ ಕಂಪ್ನಿಯಲ್ಲಿ ಸಿಸ್ಟಮ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಿ.
ನಾವು ಈಗ ಇಲ್ಲ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು. ಹದಿನೈದು ಇಪ್ಪತ್ತು ವರ್ಷ ಮುಖ ಪರಿಚಯನೂ ಇಲ್ಲ. ಎಲ್ಲಾರು ನಾವು ಕೂಡಿ ಬೆಳೆದೀವಿ, ಎಲ್ಲಾರು ಕೂಡಿ ನಾವು ಕಲ್ತೀವಿ. ಇದು ಒಂದು ಬಹಳ ಸಂತೋಷದ ವಿಷಯ ಐತಿ ಇವತ್ತ. ಯಾಕಂತಂದ್ರೆ ನಾವು ಜನ ಸೇರ್ಸ್ಬೇಕಂತಂದ್ರೆ ಈಗ ರಾಜಕೀಯದವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ದುಡ್ಡು ಕೊಟ್ಟು ಕೇಸಿ ಜನ ಸೇರಿಸ್ತಾರ. ಇದು ನಾವು ದುಡ್ಡು ಕೊಟ್ಟು ಕೇಸಿ ನಾವೆಲ್ಲ ಸೇರ್ಕೊಳಕತ್ತೀವಿ. ನಾವು ಯಾಕೆ ನಾವು ದುಡ್ಡು ಕೊಟ್ಟು ಕೇಸಿ ನಾವು ಸೇರಾಕತ್ತೀವಿ ಅಂತಂದ್ರೆ ಎಲ್ಲಾರು ಪ್ರೀತಿ ಪ್ರೇಮದಿಂದ ನಾವು ಮೊದಲ ನಾವು ಆ, ಕನ್ನಡ ಶಾಲ್ಯಾಗ ಕಲ್ತೀವಿ, ಯು ವಿ ಹೈಸ್ಕೂಲ್ದಾಗ ಕಲ್ತೀವಿ. ಎಲ್ಲಾರು ನಾವು ಆಸೆ ಏನಪ್ಪಾ ಅಂತಂದ್ರೆ ಯಾರ್ಯಾರು ಅದಾರ ನೋಡಾಕ ಬಹಳ ಮಂದಿ ಬಂದಾರ ಈಗ. ಆ, ಇದು ನಮ್ಗೆ ಬಹಳ ಸಂತೋಷ ಆಗತೈತಿ.
ಸ್ವಾಗತಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅದಕ್ಕೆ ತುಂಬಾ ಕೆಲಸ ಇರುತ್ತೆ. ಅದಕ್ಕೆ ಒಬ್ಬರಿಂದ ಇಬ್ಬರಿಂದ ಸಾಧ್ಯ ಆಗಲ್ಲ. ಈ ಸಮಾರಂಭವನ್ನು ಎಲ್ಲರೂ ಎಷ್ಟು ಖುಷಿಯಾಗಿ ಬಂದಿರಿ, ಆಮೇಲೆ ಎಲ್ಲರೂ ಇಲ್ಲಿ ಸೇರಿದಿರಿ. ಇದಕ್ಕೊಂದು ಯಾರಾದರೂ ಒಂದು ಇಬ್ಬರಾದ್ರೂ ಮೂರು ಜನ ಆದ್ರೂ ಇದ್ದೇ ಇರ್ತಾರೆ. ಸೊ ಈ ಕಾರ್ಯಕ್ರಮನ ಅರೇಂಜ್ ಮಾಡೋ ಸಲುವಾಗಿ ಅದನ್ನ ನಮ್ಮ ಸ್ನೇಹಿತರಾದ ಶಬೀರ್ ಬಾಗಲಕೋಟ್ ಹಾಗೂ ಅನಿಲ್ ಮತ್ತು ಸಾಗರ್ ಇವರು ತುಂಬಾ ಕೆಲಸ ಮಾಡಿದ್ದಾರೆ. ಆಮೇಲೆ ಎಲ್ಲರನ್ನೂ ಒಂದುಗೂಡಿಸಿದ್ದಾರೆ. ಇಲ್ಲಿ ಇಲ್ಲಿ ಒಂದು ಗೂಡಿಸಿ ಎಲ್ಲರೂ ಒಂದುಗೂಡಿಸೋದು ಸಾಮಾನ್ಯ ಕೆಲಸ. ಓಕೆ, ಸೊ ಈ ಕಾರ್ಯಕ್ರಮಕ್ಕೆ ನಾನು ತುಂಬಾ ಖುಷಿಯಾಗಿ ಬಂದಿದ್ದೀನಿ. ನಾವು ಕೆ ಪಿ ಎಂ ಪಿ ಎಸ್ ಸ್ಕೂಲಲ್ಲಿ ಕಲ್ತಿರೋದು nine eighty eight to ninety five. So ಅದು K P M P S ಸ್ಕೂಲಲ್ಲಿ ಕಲ್ತಿರೋ. ನಂತರ A P S C high school ninety five to ninety eight batch. ಆಮೇಲೆ ಗುರುವಂದನ ಶುರು, ಆ ಗುರುವಂದನ ಬಂತು. ಆಮೇಲೆ ಈ ಕಾರ್ಯಕ್ರಮದಿಂದ ನೆಕ್ಸ್ಟ್ ಏನಾಗಬೇಕು, ಏನಾದರೂ ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡೋಣ ಎಲ್ಲರೂ ಸೇರ್ಕೊಂಡು. ಯಾಕಂದ್ರೆ ಎಲ್ಲರೂ ಈಗ ಒಂದೇ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ತಮ್ಮ ತಮ್ಮ ಆರ್ಥಿಕ ಏನಾದರೂ ಸ್ವಲ್ಪ ಸಹಾಯ ಮಾಡಿದ್ರೆ ಎಲ್ಲಾ ನಮ್ಮ ಸಮಾಜದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಸೇರಿಸ್ಬೋದು, ಆಮೇಲೆ ಸಮಾಜಕ್ಕೆ ಹೆಲ್ಪ್ ಮಾಡ್ಬೋದು. ಯಾರೋ ನಮ್ಮ ಸ್ನೇಹಿತರು ಆರ್ಥಿಕವಾಗಿ
ಏನೋ ಕಷ್ಟದಲ್ಲಿರ್ತಾರೆ, ಅವಾಗ ಅವ್ರನ್ನ ಹೆಲ್ಪ್ ಮಾಡೋಕ್ಕಾಗತ್ತೆ. ಸೊ ಆ ಒಂದು ಉದ್ದೇಶದಿಂದ ನಾವು ನಂತರ ಇದನ್ನ ಡಿಸ್ಕಸ್ ಮಾಡಿದೀವಿ. ಸೊ ಅದಕ್ಕೆ ಆ, ಎಲ್ಲರೂ ಸ್ಪಂದಿಸಿದ್ದಾರೆ ಆಲ್ರೆಡಿ. ಸೊ ಅದಕ್ಕೆ ನಿಮ್ಮನ್ನ ಅಭಿಪ್ರಾಯಗಳನ್ನು ನೀವು ಹೇಳಿದರೆ, ಸೊ ಮುಂದಿನ ನಾವು ಹೆಂಗ ಅದನ್ನ ಪ್ರೊಸೀಡ್.
ನಾನು ಕೂಡ ಶಿಕ್ಷಕನಾಗಿದ್ದೇನೆ. ನಾನು ಎಲ್ಲ ಮಕ್ಕಳನ್ನ ಹೆಸರುಕೊಂಡು ಕರಿತೀನಿ, ಕೈ ಮೇಲೆ ಕೈ ಹಾಕೊಂಡು ತಿರುಗಾಡ್ತೀನಿ. ಏನು ಮಾಡಿದ್ರು ಏನೂ ಕೇಳೇ ಇಲ್ಲ, ಏನು ಕೇಳೇ ಇಲ್ಲ, ಐ ಹೋಗೋ ಅನ್ನೋ ಲೆಕ್ಕಕ್ಕದ. ಬಟ್ ಆ ದಿನ ತೊಂಬತ್ತೆಂಟರಲ್ಲಿ ನಮ್ಮ ಒಬ್ಬರು ಗುರುಗಳು ನಮ್ಮ ಹೆಸರು ಕರೆದು ನಮ್ಮ ಭುಜದ ಮೇಲೆ ಕೈ ಇಟ್ಟರಪ್ಪ ಅಂದ್ರೆ ಅವಾಗ ನಾವು ಎಷ್ಟೆಲ್ಲ ಸಂತೋಷ ಪಡ್ತಾ ಇದ್ವಿ. ಅದು ಇವಾಗ ನಮ್ಗೆ ಸಿಗ್ತಾ ಇಲ್ಲ. ಅದಕ್ಕೆ ಅಂದ್ರೆ ಈಗ ಆ ಮೌಲ್ಯ ಏನಾಗ್ತಾ ಇದೆಪ್ಪ ಅಂದ್ರೆ ಕುಸಿತಾ ಇದೆ. ಮತ್ತೆ ಇಲ್ಲಿ ನಾ ಒಂದು incident, K P Ramana sir ಕ್ಲಾಸ್ನಲ್ಲಿ ಕೂತ್ಕೊಂಡಾಗ, ಕೆ ಪಿ ರಮಣ ಸರ್ ಕೂತ್ಕೊಂಡಾಗ ಒಂದು ಪ್ರಶ್ನೆ ಮಾಡ್ತಿದ್ರು, ಏ ಎರಡು ಎರಡು ಎಷ್ಟು ಅಂತ ಕೇಳಿದ ತಕ್ಷಣ ಎಲ್ಲರೂ ಸುಮ್ಕೊಡ್ರು, ಸುಮ್ಮನೆ ಅಲ್ಲಿ ಮೂಲೆಗೆ ಆರು ಅಂತ ಬರ್ತಾನೆ ನೋಡು, ಒಬ್ಬ ಎದ್ದಿತ್ತು ಆರು ಅಂದ್ಬಿಡು. ಅಂದ್ರೆ ಅದು ನಾಲ್ಕು ಅನ್ನುವಂಥ ಉತ್ತರವನ್ನು ತಿಳಿಸ್ಕೊಳ್ಳುವಂಥ ಪದ್ಧತಿ ಕೂಡ ಏನಿತ್ತಪ್ಪ ಅಂದ್ರೆ ಹಾಸ್ಯಾಸ್ಪದದಲ್ಲಿನೇ ನಮಗದು ಎರಡು ಎರಡೇ ನಾಲ್ಕು ಅನ್ನುವಂಥದ್ದನ್ನು ಕೂಡ ನಮ್ಗೆ ಅವ್ರು ಹೇಳ್ಕೊಟ್ಟಿರ್ತಕ್ಕಂಥದ್ದು. ಇವತ್ತಿಗೆ ನಾವು ನಿಜವಾಗ್ಲೂ ನಮಗೆಲ್ಲ ಸರ್ ಈ ವೇದಿಕೆ ಮೂಲಕ ಹಾಗೂ ನಮ್ಮ ಎಲ್ಲ ಗೆಳೆಯರ ಪರವಾಗಿ ವಂದಿಸುತ್ತಾ.
ಬಿಎಂ ಸಾಗರ್ ಸ್ವಾಗತಿಸಿದರೆ ಗಾಯಕಿ ದೀಪರತ್ನಶ್ರೀ ಪ್ರಾರ್ಥಿಸಿದರು. ಅನಿಲ್ ಕುಮಾರ್ ತೆಲಂಗಿ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಅಗಲಿದ ಶಿಕ್ಷಕರನ್ನ ಹಾಗೂ ಅಗಲಿದ ಸ್ನೇಹಿತರನ್ನ ಸ್ಮರಿಸಿ ಮೌನಾಚರಣೆಯನ್ನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ನೇಹಲೋಕದ ಬಾಲ್ಯ ಸ್ನೇಹಿತರ ಬಳಗದ ಶೆಟ್ಟೆಪ್ಪ ಬೋವಿ, ಪ್ರಕಾಶ್ ಕೆಂದೋಳಿ, ಸತೀಶ್ ಜಿಂಗಾಡೆ, ಉಮೇಶ್ ಚಲವಾದಿ, ಹಾಜಿ ಮಸ್ತಾನ್ ಹಡಗಲಿ, ಅಂಬಣ್ಣ ಕುಂಬಾರ್, ಜಗದೇವ್ ಚಲವಾದಿ, ಬಸವರಾಜ್ ಸಜ್ಜನ್, ಮೊಹಮ್ಮದ್ ನಾಗೂರ್, ಸೋಮಶೇಖರ್ ಸಜ್ಜನ್, ವೀರು ನಾಯಕ್, ಶಂಕರ್ ಕಡಿ, ನಿಂಗರಾಜ್ ತಾಳಿಕೋಟಿ, ಅನಿಲ್ ನಂದಿ, ಮಹಮ್ಮದ್ ಮಡಕೇಶ್ವರ್, ಮೊಹಮ್ಮದ್ ಶಫೀಕ್ ಮಕಾಂದಾರ್, ರಾಜು ಮಾಲಗತ್ತಿ, ಶ್ರೀಕಾಂತ್ ಮ್ಯಾಗೇರಿ, ನಾಗರಾಜ್ ಪಡಶೆಟ್ಟಿ, ಪ್ರಕಾಶ್ ವಾಲಿಕಾರ್, ವೆಂಕಟೇಶ್ ತಾಳಿಕೋಟಿ, ಎಸ್ ಜಿ ಹಡಪದ್, ವಿಸಿ ಉರಾನ್, ಪಾಂಡುರಂಗ್ ಲಮಾನಿ ಸೇರಿದಂತೆ K B M P S, V B C high school, S S M high school, Revanasiddeshwara high school, Jnanabharathi ಶಾಲೆ, ನ್ಯೂ ಜನತಾ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮೂವತ್ತು ವರ್ಷಗಳ ಹಿಂದಿನ ಗುರು ಶಿಷ್ಯರ ಮತ್ತು ಬಾಲ್ಯ ಸ್ನೇಹಿತರ ಅಪರೂಪದ ಸಮಾಗಮ ಭಾವನಾತ್ಮಕವಾಗಿತ್ತು.